ಜಾತಿ ಗಣತಿಯ ಹೆಸರಿನಲ್ಲಿ ಸರ್ಕಾರ ನಡೆಸುತ್ತಿರುವಂತಹ ಸಮೀಕ್ಷೆಯಲ್ಲಿ ಶಿಕ್ಷಕರನ್ನ ಬಳಸಿಕೊಂಡಿರುವುದು ಖಂಡನೀಯವಾಗಿದ್ದು, ಜಾತಿ ಗಣತಿ ಮೂಲಕ ಶಿಕ್ಷಕರ ಮೇಲೆ ನಡೆಯುತ್ತಿರುವ ಹಿಂಸೆಯನ್ನ ನಿಲ್ಲಿಸುವಂತೆ ಜನಪರ ಹೋರಾಟ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್ ಆಗ್ರಹಿಸಿದ್ದಾರೆ.
ಜಾತಿ ಗಣತಿಯಿಂದ ಶಿಕ್ಷಕರುಗಳಲ್ಲಿ ಚಿಕ್ಕ ಮಗುವನ್ನ ಹೊಂದಿರುವ ತಾಯಂದಿರು, ನಿವೃತ್ತಿಯ ಅಂಚಿಗೆ ಬಂದಿರುವ ಅನೇಕ ಹಿರಿಯ ಶಿಕ್ಷಕರುಗಳು, ಅಂಗವಿಕಲತೆಯನ್ನು ಹೊಂದಿರುವವರು, ಆರೋಗ್ಯದಲ್ಲಿ ತುಂಬಾ ತೊಂದರೆಯನ್ನು ಅನುಭವಿಸುತ್ತಿರುವವರನ್ನು ತೀರಾ ಅಮಾನವೀಯತೆಯಿಂದ ಜಾತಿಗಳ ಸಮೀಕ್ಷೆಯಲ್ಲಿ ಬಳಸಿಕೊಳ್ಳಲಾಗುತ್ತಿರುವುದು ಮಾನವೀಯತೆಯನ್ನು ಮರೆತದ್ದು ನಮ್ಮ ಸಮಾಜದ ದುರ್ದೈವ ಎಂದು ಜನಪರ ಹೋರಾಟ ವೇದಿಕೆಯ ಸ್ಥಾಪಕ ಅಧ್ಯಕ್ಷ ಎಂಜಿ ಭಟ್ ಕಿಡಿಕಾರಿದ್ದಾರೆ. ಈ ಬಗ್ಗೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿರುವ ಅವರು, ಸರ್ಕಾರ ನೀಡಿರುವ ಆ್ಯಪ್ಗಳ ಮೂಲಕ ಸಮೀಕ್ಷೆ ನಡೆಸುತ್ತಿರುವ ಶಿಕ್ಷಕರುಗಳು ತಾಂತ್ರಿಕವಾಗಿ ತುಂಬಾ ತೊಂದರೆಯನ್ನು ಅನುಭವಿಸುತ್ತಿರುವುದು ಕೂಡ ಅವರಿಗೆ ಹಿಂಸೆಯಾಗಿ ಪರಿಣಮಿಸಿದೆ. ಲೊಕೇಶನ್ ಒಂದು ಕಡೆ ತೋರಿಸಿದರೆ ಅದರ ಮಾಹಿತಿಗೆ ಸಂಬಂಧವೇ ಇರುವುದಿಲ್ಲ ಎಂದು ಶಿಕ್ಷಕರು ಅವಲತ್ತುಕೊಳ್ಳುತ್ತಿದ್ದಾರೆ. ಅದು ಅಲ್ಲದೆ ಯಾವುದೇ ಮಾಹಿತಿಗಳನ್ನು ತುಂಬಿದರೂ ಕೂಡ ಸರ್ವರ್ ಬ್ಯುಸಿ ಎಂಬ ಉತ್ತರದಿಂದ ಶಿಕ್ಷಕರು ದಿನಕ್ಕೆ ಮೂರು ನಾಲ್ಕು ಮನೆಗಳನ್ನು ಮಾಡುವುದು ಕೂಡ ಕಷ್ಟ ಸಾಧ್ಯವಾಗುತ್ತಿದೆ. ಅವರ ಲೊಕೇಶನ್ ತೋರಿಸುವ ಮನೆ ಒಂದು ಕಡೆ ಇದ್ದರೆ ಇನ್ನೊಂದು ಮನೆ ಅದೆಷ್ಟೋ ದೂರದಲ್ಲಿ ಇರುತ್ತದೆ. ಈ ರೀತಿಯಾಗಿ ತಾಂತ್ರಿಕವಾಗಿಯೂ ಕೂಡ ತುಂಬಾ ತೊಂದರೆಯಾಗುತ್ತಿದ್ದು, ಇದು ಶಿಕ್ಷಕರನ್ನು ಸಮೀಕ್ಷೆಗೆ ಬಳಸಿಕೊಳ್ಳುತ್ತಿರುವುದು ಯಾವ ಮಾನವೀಯತೆಯನ್ನು ಹೊಂದಿರುವ ಮನುಷ್ಯ ಕೂಡ ಕಷ್ಟಕರವಾದ ಕೆಲಸದಲ್ಲಿ ಬಳಸಿಕೊಂಡಿರುವುದು ಸರ್ಕಾರಕ್ಕೆ ಶಿಕ್ಷಕರ ಮೇಲೆ ಯಾವುದೇ ಗೌರವ ಅಥವಾ ಆರೋಗ್ಯದಲ್ಲಿ ತೀವ್ರ ತೊಂದರೆಯನ್ನು ಅನುಭವಿಸುತ್ತಿರುವ ವ್ಯಕ್ತಿಗಳನ್ನು ಕೂಡ ಅಮಾನವೀಯ ವರ್ತನೆಯನ್ನು ನಿಲ್ಲಿಸಿ ಸರಿಯಾದ ಹಾಗೂ ಸೂಕ್ತವಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳದ ಸರ್ಕಾರ ತೀರಾ ಮೊಂಡುತನವನ್ನು ತೋರಿಸುತ್ತಿದೆ. ಈ ಅವೈಜ್ಞಾನಿಕ ಹಾಗೂ ಅರ್ಥವಿಲ್ಲದ ಹಿಂದೂ ಸಮಾಜವನ್ನು ಒಡೆಯುವ ಕೆಲಸಕ್ಕೆ ಕೈ ಹಚ್ಚಿರುವ ಈ ಜಾತಿ ಗಣತಿಯನ್ನು ತಕ್ಷಣ ನಿಲ್ಲಿಸಲು ಎಂಜಿ ಭಟ್ ಆಗ್ರಹಿಸಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಈಗಾಗಲೇ ಆರಂಭಗೊಂಡಿದೆ. ಅವೈಜ್ಞಾನಿಕವಾಗಿ ಮತ್ತು ಯಾವುದೇ ರೀತಿಯಾದಂತಹ ಪೂರ್ವ ತಯಾರಿ ಇಲ್ಲದೇನೆ, ಸಮೀಕ್ಷೆ ಮಾಡುವವರಿಗೆ ಸರಿಯಾದ ಒಂದು ತರಬೇತಿ ಕೂಡ ಇಲ್ಲದೇನೆ ಈ ಸಮೀಕ್ಷೆ ನಡೀತಾ ಇದೆ. ಈ ಸಮೀಕ್ಷೆಯಲ್ಲಿ ಹಿಂದೂಗಳ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಹೇಳುವಂಥ ಪದವನ್ನು ಸೇರಿಸಿ ಒಂದು ಹೊಸ ಜಾತಿಯನ್ನು ನಿರ್ಮಾಣ ಮಾಡಿದ್ದಾರೆ ಸರ್ಕಾರದವರು. ಉದಾಹರಣೆಗೆ ಹೇಳಬೇಕು ಅಂದರೆ ಲಿಂಗಾಯತ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಬ್ರಾಹ್ಮಣ ಕ್ರಿಶ್ಚಿಯನ್ನು, ಈ ರೀತಿಯಲ್ಲಿ ಹಿಂದೂ ಧರ್ಮದಲ್ಲಿರುವಂಥ ಜಾತಿಗಳ ಮುಂದೆ ಕ್ರಿಶ್ಚಿಯನ್ ಪದವನ್ನು ಸೇರಿಸಿದ್ದಾರೆ. ಇದು ಯಾವ ರೀತಿ ಹೊಸ ಜಾತಿ ಅಂತ ನಮಗೆ ಯಾರಿಗೂ ಅರ್ಥ ಆಗಲಿಲ್ಲ. ಆದರೆ ಅವರ ಉದ್ದೇಶ ಇಷ್ಟೇ, ಯಾರು ಹಿಂದೂ ಧರ್ಮದಲ್ಲಿದ್ದು ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರಗೊಂಡಿದ್ದಾರೋ ಅಥವಾ ಮುಸ್ಲಿಂ ಧರ್ಮಕ್ಕೆ ಮತಾಂತರಗೊಂಡಿ ಮತಾಂತರಗೊಂಡಿದ್ದಾರೋ ಅವರು ಅದೇ ಧರ್ಮವನ್ನು ಆಚರಣೆ ಮಾಡ್ತಾನೆ ಇರಬೇಕು. ಆದರೆ ಅವರ ಮೂಲ ಧರ್ಮವಾದಂಥ ಹಿಂದೂ ಧರ್ಮಕ್ಕೆ ಏನೇನು ಸರ್ಕಾರದ ಸವಲತ್ತುಗಳು ಸಿಗ್ತಾವೋ, ಯಾಕೆಂದರೆ ಅವರ ಹತ್ರ ಸರ್ಟಿಫಿಕೇಟ್ ಹಿಂದೂ ಧರ್ಮದೇ ಇರುತ್ತೆ ಅಲ್ವಾ, ಆ ಒಂದು ಸವಲತ್ತುಗಳನ್ನು ಪಡ್ಕೊಳ್ಳೋದಕ್ಕೆ ಸರ್ಕಾರದ ಈ ಹುನ್ನಾರ ನಡೀತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ತಕ್ಷಣ ಇವತ್ತು ಇಡೀ ಹಿಂದೂ ಸಮಾಜ ಇದನ್ನು ಒಕ್ಕೊರಲಿಂದ ವಿರೋಧಿಸ್ತಾ ಇದೆ, ಖಂಡಿಸ್ತಾ ಇದೆ, ಇದನ್ನು ಕೈ ಬಿಡಬೇಕು. ಎರಡನೇದಾಗಿ, ಈ ಜಾತಿ ಸಮೀಕ್ಷೆ ಎಲ್ಲೂ ವೈಜ್ಞಾನಿಕವಾಗಿ ನಡೀತಾ ಇಲ್ಲ. ಯಾಕೆಂತಂದರೆ ಯಾರೇ ಎಲ್ಲರ ಮನೆಗಳಲ್ಲೂ ಕೂಡ ಸ್ಟಿಕ್ಕರ್ ಅಂಟಿಸೋಗಿದ್ದಾರೆ. ಅದರಲ್ಲಿ ಯಾರ ಪರ್ಮಿಷನ್ ತಗೊಳ್ದೇನೆ, ಯಾರ ಅನುಮತಿಯೂ ಇಲ್ಲದೇನೆ ಹಿಂದೆ ಹೊರಗಡೆ ಸ್ಟಿಕ್ಕರನ್ನು ಅಂಟಿಸೋಗಿದ್ದಾರೆ. ಹಾಗಾಗಿ ಇದು ಕೂಡ ತೀರಾ ನಮ್ಮ ಹಿಂದೂ ಧರ್ಮವನ್ನು ಛಿದ್ರಗೊಳಿಸುವಂತಹ, ಚಿ ಹಿಂದೂ ಧರ್ಮದ ಮೇಲೆ ಆಕ್ರಮಣ ಮಾಡ್ತಾ ಇರುವಂತಹ ಒಂದು ಕೆಲಸ ಅಂತ ನಾವು ಭಾವಿಸ್ತೇವೆ. ಹಾಗೆಯೇ ಈ ಒಂದು ಕೆಲಸಕ್ಕೆ ಶಿಕ್ಷಕರನ್ನು ನೇಮಿಸಿದ್ದಾರೆ. ಪಾಪ ಶಿಕ್ಷಕರಿಗೆ ಯಾವ ಸರಿಯಾದ ಮಾರ್ಗದರ್ಶನವಾಗಲಿ ತರಬೇತಿ ಆಗಲಿ ಕೊಟ್ಟಿಲ್ಲ ಅನ್ಸುತ್ತೆ. ಯಾಕಂದರೆ ಶಿಕ್ಷಕರು ಗೊಂದಲದ ಗೂಡಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೊಟ್ಟಿರೋ ಲೊಕೇಶನ್ ಒಂದು ಕಡೆ ಇದ್ದರೆ ಅಲ್ಲಿ ಹೋಗಿ ಆ ಮಾ ಮನೆಯಲ್ಲಿ ಮಾಹಿತಿ ತುಂಬಲಿಕ್ಕೆ ಹೋದರೆ ಆ ಆ್ಯಪ್ನಲ್ಲಿ ಯಾವ ಒಂದು ಮಾಹಿತಿಗಳೇ ಇರೋದಿಲ್ಲ, ಅದಕ್ಕೂ ಇದಕ್ಕೂ ಟ್ಯಾಲಿನೇ ಆಗೋದಿಲ್ಲ. ಜೊತೆಗೆ ಎಲ್ಲಿ ಹೋದ್ರೂ ಕೂಡ ಆ ಒಂದು ಆ್ಯಪ್ನಲ್ಲಿ ಮಾಹಿತಿಯನ್ನು ತುಂಬಬೇಕಾದ್ರೆ ಸರ್ವರ್ ಬ್ಯೂಸಿ ಬರ್ತಾ ಇದೆಯಂತ ಸ ಶಿಕ್ಷಕರು ತುಂಬ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ತುಂಬ ಅವೈಜ್ಞಾನಿಕವಾಗಿ ಯಾವ ತಯಾರಿಯೂ ಇಲ್ಲದೆ ತರಾತುರಿಯಲ್ಲಿ ಈ ಒಂದು ಸಮೀಕ್ಷೆಗೆ ಹೊರಟಿದ್ದು ಸರ್ಕಾರ ನಮಗೆ ತೀರಾ ಅನುಮಾನಕ್ಕೆ ಎಡೆ ಮಾಡಿಕೊಡ್ತದೆ. ಯಾಕಂದರೆ ಇದು ಒಂದು ಹಿಂದೂ ಸಮಾಜವನ್ನು ಒಡೆದು ಛಿದ್ರಗೊಳಿಸಿ ಇಲ್ಲಿ ಉಪಜಾತಿಗಳನ್ನಾಗಿ ಮಾಡಿ ಅಲ್ಲಿ ಯಾವ್ಯಾವುದೋ ಜಾತಿಗೆ ಮೀಸಲಾತಿಯನ್ನು ಒದಗಿಸುವುದರ ಮೂಲಕ ಅವರಿಗೆ ಬೇಕಾದ ಜಾತಿಯವರಿಗೆ ಮೀಸಲಾತಿಯನ್ನು ಒದಗಿಸಿ ಉಳಿದ ಜಾತಿಯನ್ನು ಕಡೆಗಣನೆ ಮಾಡುವುದರ ಮೂಲಕ ಹಿಂದೂ ಸಮಾಜವನ್ನು ಒಡೆಯುವಂಥ ಒಂದು ಹುನ್ನಾರ. ಇನ್ನೊಂದು, ಹಿಂದೂಗಳನ್ನು ಹಿಂದೂಗಳಲ್ಲಿ ಒಡೆದು ಅಲ್ಲಿ ಹಿಂದೂ ಒಕ್ಕಟ್ಟಾಗಿರೋದನ್ನು ಭೇದಿಸಿ ಬೇರೆ ಧರ್ಮದವ್ರ ಮೇಲೆ ಓಲೈಕೆ, ಅಂದರೆ ಕ್ರಿಶ್ಚಿಯನ್ ಮತ್ತು ಮುಸ್ಲಿಂ ಧರ್ಮದ ಓಲೈಕೆ ಮಾಡೋ ಸಲುವಾಗಿ ಹಿಂದೂಗಳನ್ನು ತುಂಬ ವೀಕ್ ಮಾಡುವಂತಹ, ದುರ್ಬಲಗೊಳಿಸುವಂಥ ಕೆಲಸ ಇದು. ಹಾಗಾಗಿ ಇದನ್ನು ನಾವು ಸಮಸ್ತ ಜನರು ಒಟ್ಟಾಗಿ ವಿರೋಧಿಸಬೇಕಾಗಿದೆ. ಜೊತೆಗೆ ನಾವು ಈ ಒಂದು ಸಮೀಕ್ಷೆಯಲ್ಲಿ ನೋಡ್ತಾ ಇದ್ದೇವೆ, ಪಾಪ ಒಂದು ತಿಂಗಳು ಮಗು, ಎರಡು ತಿಂಗಳ ಮಗುವನ್ನು, ಚಿಕ್ಕ ಮಕ್ಕಳನ್ನು ಕೂಡ ಸ ಕರ್ಕೊಂಡು ಸಮೀಕ್ಷೆ ಬರುವಂತಹ ಶಿಕ್ಷಕರ ತಾಯಿಯಂದಿರನ್ನು ನೋಡಿದ್ದೇವೆ ನಾವು. ಎಷ್ಟು ಪಾಪ ಅವ್ರಿಗೆ ಕಷ್ಟ ಆಗ್ಬೋದು. ಅಮಾನವೀಯ ಸರ್ಕಾರ ಅಂತ ಕರಿಬೇಕು, ಯಾಕಂದರೆ ಮಾನವೀಯತೆಯೇ ಸತ್ತೋದಂಥ ಸರ್ಕಾರ ಇದು. ಇಲ್ಲಿ ಅದರ ಆಚೆಗೆ ನಾವು ವಿಚಾರ ಮಾಡಬೇಕು ಅಂದರೆ ಅಂಗವಿಕಲರು ಪಾಪ ಓಡಾಡಲಿಕ್ಕೆ ಕಷ್ಟ ಆಗ್ತಾ ಇರುವಂಥ ಅಂಗವಿಕಲರನ್ನು, ತೀರಾ ಅನಾರೋಗ್ಯ ಪೀಡಿತರಾದಂಥ ಹಲವಾರು ಜನರನ್ನು ಇಲ್ಲಿ ಈ ಒಂದು ಸಮೀಕ್ಷೆಗೆ ನೇಮಿಸಿದ್ದಾರೆ. ಅವರೆಲ್ಲ ಅಲವತ್ತುಕೊಳ್ತಾ ಇದ್ದಾರೆ, ನಮ್ಮ ಹತ್ರ ಈ ಒಂದು ಸಮೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ, ಅವರು ಮೆಡಿಕಲ್ ಸರ್ಟಿಫಿಕೇಟನ್ನು ಇಟ್ಟರೂ ಕೂಡ ನೀವು ಒಂದು ಕೆಲಸ ಮಾಡ್ತಿರೋಲ್ಲ ಸಸ್ಪೆಂಡ್ ಆಗ್ತೀರೋ ಹೇಳುವಂತಹ ಒಂದು ಅತ್ಯಂತ ಕ್ರೂರದ, ಅಂದರೆ ಅಮಾನವೀಯವಾದಂತಹ ವಾತಾವರಣ ಸರ್ಕಾರದಿಂದ ಸೃಷ್ಟಿಯಾಗಿದೆ. ಅವರೆಲ್ಲ ಅಲವತ್ತುಕೊಳ್ತಾ ಇದ್ದಾರೆ. ಹಾಗಾಗಿ ಇದು ತೀರಾ ದ ಶಿಕ್ಷಕರ ಮೇಲೆ ನಡೀತಾ ಇರುವಂಥ ದೌರ್ಜನ್ಯ ಅನ್ಬೋದು. ಹಾಗೆ ಇನ್ನೂ ಆಚೆ ನೋಡಬೇಕಾದ್ರೆ ನಿವೃತ್ತಿ ನಿವೃತ್ತಿ ಅಂಚಿಗೆ ಬಂದಂಥ ಹಲವಾರು ವಯಸ್ಸಾದ ಶಿಕ್ಷಕರುಗಳಿಗೆ ಕೂಡ ಇದನ್ನು ಈ ಸಮೀಕ್ಷೆಗೆ ನೇಮಿಸಿದ್ದಾರೆ. ಅವರೂ ಕೂಡ ಪಾಪ ವಯಸ್ಸಾಗಿರುತ್ತೆ, ಐವತ್ತೆಂಟು ಅರವತ್ತು ವರ್ಷ ನಂತರದಲ್ಲಿ ಅವರು ವಿಶ್ರಾಂತ ಜೀವನವನ್ನು ನಡೆಸಬೇಕು ಅಂತ ಯಾಕೆ ಬಯಸ್ತಾರೆ ಅಂತ ಸರ್ಕಾರ ಅಂತಂದರೆ ಅವರಿಗೆ ಆಗೋದಿಲ್ಲ ಅಂತಲೇ ಅವರಿಗೆ ನಿವೃತ್ತಿ ಕೊಡೋದು. ಆ ನಿವೃತ್ತಿ ಅಂಚಿಗೆ ಬಂದಂದರೆ ಬಂದು ಬಂದಿದ್ದಾರೆ ಅಂತಂದರೆ ಅವ್ರಿಗೆ ಪಾಪ ಕಷ್ಟ ಆಗತ್ತೆ ಅಂತ ಅರ್ಥ. ಅಂಥವ್ರನ್ನೂ ಕೂಡ ಈ ಸಮೀಕ್ಷೆಗೆ ನೇಮಿಸಿ ಒತ್ತಡ ಹೇರ್ತಾ ಇದ್ದಾರೆ ಅಂತಂದರೆ ಈ ಸರ್ಕಾರಕ್ಕೆ ಮಾನವೀಯತೆ ಹೇಳೋದೇ ಸತ್ತೋಗಿದೆ ಈ ಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ. ಹಾಗಾಗಿ ಈ ಎಲ್ಲ ಗೊಂದಲಗಳನ್ನು ನಾವು ನೋಡಿದಾಗ ಈ ಸಮೀಕ್ಷೆ ಖಂಡಿತವಾಗಿ ನಡೀಬಾರದು. ಜಾತಿ ಗಣತಿ ಯಾವ ಲೆಕ್ಕದಲ್ಲೂ ಸರಿಯಾಗಿ ನಡೀತಾ ಇಲ್ಲ, ಸರಿಯಾಗಿ ನಡೀಬಾರದು. ನಡೆಯೋ ಸರಿಯಾಗಿ ನಡೆಯೋದು ಹೇಳೋದಕ್ಕಿಂತ ಸರಿಯಾಗಿ ನಡೀತಾ ಇಲ್ಲ. ಈ ಒಂದು ಜಾತಿ ಗಣತಿ ಇಲ್ಲಿಗೆ ಬಂದ್ ಮಾಡಬೇಕು. ಯಾಕಂದರೆ ಎಲ್ಲರ ವಿರೋಧ ಇದೆ. ಜಾತಿ ಗಣತಿ ಸರಿಯಾಗಿ ನಡೆದರೆ ಒಂದು ಒಳ್ಳೆಯದಾಗಿತ್ತು, ಆದರೆ ಖಂಡಿತವಾಗಿ ನಡೀತಾ ಇಲ್ಲ. ಇದು ಒಂದು ಕೋಮನ್ನ, ಒಂದು ಮುಸ್ಲಿಂ ಧರ್ಮ ಮತ್ತು ಕ್ರಿಶ್ಚಿಯನ್ ಧರ್ಮ ಒಂದು ಓಲೈಕೆಗಾಗಿ, ಅಂದರೆ ಅವರ ಸಂಖ್ಯೆಯನ್ನು ಹೆಚ್ಚಳ ಮಾಡಿ ತೋರಿಸಿ ಹಿಂದೂ ಸಂಖ್ಯೆಯನ್ನು ಕಡಿಮೆ ಮಾಡಿ ತೋರಿಸುವುದರ ಮೂಲಕ ಹಿಂದೂ ಧರ್ಮದಲ್ಲಿಯೇ ಭಿನ್ನಮತ ಅಥವಾ ಹಿಂದೂ ಧರ್ಮವನ್ನು ಛಿದ್ರ ಛಿದ್ರವಾಗಿ ಒಡೆದು ನಮ್ಮ ಹಿಂದೂ ಧರ್ಮವನ್ನು ಅತ್ಯಂತ ದುರ್ಬಲಗೊಳಿಸಿ ನಮ್ಮ ಧರ್ಮದ ಮೇಲೆ ಅಟ್ಯಾಕ್ ಅಂದರೆ ಆಕ್ರಮಣ ಮಾಡುವಂತಹ ಒಂದು ಕೆಲಸ ಇದು ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ಈ ಈ ಒಂದು ಕೆಲಸವನ್ನು ನಾವು ಸಮಸ್ತ ಹಿಂದೂಗಳು ಖಂಡಿತವಾಗಿ ಒಕ್ಕೊರಲಿನಿಂದ ವಿರೋಧಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈ ಜಾತಿ ಸಮೀಕ್ಷೆ ನಡೀಬಾರದು, ಜಾತಿ ಸಮೀಕ್ಷೆ ಇಲ್ಲಿಗೆ ನಿಲ್ಲಬೇಕು. ಯಾಕಂದರೆ ಒಂದು ತಾಂತ್ರಿಕ ಕಾರಣ, ಸರ್ವರ್ ಪ್ರಾಬ್ಲಮ್ಮು ಅದು ಇದು ಅಂತ ಶಿಕ್ಷಕರಿಗೆ ಹೋದಲ್ಲೆಲ್ಲ ಸಮೀಕ್ಷೆ ಮಾಡೋದಕ್ಕೆ ಆಗೋದಿಲ್ಲ. ಈ ಈ ಇಂಥ ಒಂದು ಅವೈಜ್ಞಾನಿಕವಾದಂಥ ಕಾರಣ ಇದೆ. ಆಮೇಲೆ ಶಿಕ್ಷಕರು ಪಾಪ ಯಾರಂದ್ರೆ ಅವರಿಗೆ ಕೆಲಸಕ್ಕೆ ಹಚ್ಚಿದ್ದಾರೆ, ಸದೃಢವಾಗಿದ್ದು ಆರೋಗ್ಯವಾಗಿದ್ದರೆ ತೊಂದರೆ ಇಲ್ಲ. ಅಂಥ ಒಂದು ಎರಡು ಮೂರು ತಿಂಗಳ ಮಗುವನ್ನು ಹೊತ್ತು ಹೊತ್ತುಕೊಂಡು ಆ ಒಂದು ಶಿಕ್ಷಕಿಯರು ಓಡಾಡುವಂಥ ಕೆಲಸ ಮತ್ತು ಅಂಗವಿಕಲರಾದವರು ಓಡಾಡ್ತಾ ಇರುವಂಥ ಕೆಲಸ, ನಿವೃತ್ತಿ ಅಂಚಿಗೆ ಬಂದವರು ಓಡಾಡ್ತಾ ಇರುವಂಥ ಕೆಲಸ, ಆ ನಂತರದಲ್ಲಿ ತೀರಾ ಅನಾರೋಗ್ಯದಿಂದ ಕೂಡ್ಕೊಂಡು ಓಡಾಡಲಿಕ್ಕೆ ಆಗೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿಯೂ ಕೂಡ ಅವರನ್ನು ಒತ್ತಡ ಹೇರಿ ನೀವು ಮಾಡಲೇಬೇಕು ಕೆಲಸ ಸರ್ಕಾರ ಮಾಡ್ತಾ ಇರೋದು ಖಂಡಿತವಾಗಿ ಹೇಯ ಕೃತ್ಯ ಇದು. ಖಂಡಿತವಾಗಿ ಪ್ರತಿಯೊಬ್ಬರೂ ಇದನ್ನು ವಿರೋಧಿಸಬೇಕಾಗಿದೆ. ಈ ಒಂದು ಜಾತಿ ಗಣತಿ ಸ ಇಲ್ಲಿಗೆ ನಿಲ್ಲಿಸಲಿ ಅಂತ ಎಲ್ಲರ ಪರವಾಗಿ ಆಗ್ರಹಿಸ್ತಾ ಇದ್ದೇವೆ.
Canara plus news, Kumta.